ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ ಅಮ್ಮನ್ ವಿರುದ್ಧನೇ ರೊಚ್ಚಿಗೆದ್ದಾನೆ. ಈ ಕಡೆ ಕೀರ್ತಿ ಹೋಗಿದ್ದಲ್ಗೆ ಈ ಕಡೆ ಲಕ್ಷ್ಮಿಗೆ ಎಚ್ಚರ ಆಯ್ತಾ ಇಲ್ವಾ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಇಲ್ಲ ಪುಟ, ನಿನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಪೂಜೆ ಮಾಡೋಕ್ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ಯಾಕೆ ರೀತಿ ಹೇಳ್ತಿದ್ಯಾ? ಲಕ್ಷ್ಮಿ ಅವರು ನಮಗೋಸ್ಕರ ಏನೆಲ್ಲ ಮಾಡಿಲ್ಲ, ನಮ್ಮ ಮನೆಯವ್ರಿಗೋಸ್ಕರ ಏನೆಲ್ಲ ಮಾಡಿಲ್ಲ, ಅಷ್ಟೆಲ್ಲ ಮಾಡಿರೋರ್ ಬಗ್ಗೆ ಈ ರೀತಿ ಹೇಳ್ತಿದ್ಯಲ್ಲಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ರೆ, ಇಲ್ಲ ಪುಟ, ನನಗಂತೂ ನೀನೇ ಮುಖ್ಯ ಅಂತ ಹೇಳ್ತಿದ್ದಾರೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿಗೆ ತೊಂದರೆ ಆಗತ್ತೆ, ಜೀವಕ್ಕೆ ಅಪಾಯ ಆಗತ್ತೆ ಅಂತ ಅಜ್ಜಿ ಹೇಳಿದ್ರೆ ಅವಳಿಗೆ ಏನು ಬೇಕಿದ್ರೂ ಆಗಲಿ, ಆದರೆ ನನಗೆ ನನ್ನ ಮಗನೇ ಮುಖ್ಯ ಅಂತ ಹೇಳ್ಬಿಡ್ತಾರೆ ಇಲ್ಲಿ ಕಾವೇರಿ ಅವರು. ಇದರಿಂದ ಏನಮ್ಮ ಮಾತಾಡ್ತಿದ್ಯಾ ನೀನು, ಯಾರಾದರೂ ಈ ರೀತಿ ಮಾತಾಡ್ತಾರ? ಹಾಗಿದ್ರೆ ಲಕ್ಷ್ಮಿ ಅವ್ರಿಗೆ ಏನಾದರೂ ಪರವಾಗಿಲ್ವಾ? ಒಂದು ಮಾತು ಹೇಳ್ತಿದ್ದೇನೆ ತಿನ್ಕೋ, ಲಕ್ಷ್ಮಿ ಅವ್ರಿಗೆ ಏನಾದರೂ ಆದರೆ ಖಂಡಿತ ನಾನಂತೂ ಬದುಕುಳಿಯೋದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅದನ್ನು ಕೇಳಿ ಕಾವೇರಿ ಅವರು ಶಾಕ್ ಆಗ್ತಿದ್ದಾರೆ. ಜೊತೆಗೆ ಗೊಂಬೆ ಆಡ್ಸೋರು ಹೇಳಿದ ಮಾತು ಅವ್ರಿಗೆ ನೆನಪಾಗ್ತದೆ. ಏನಪ್ಪ ಆ ಗೊಂಬೆ ಆಡ್ಸೋರು ಹೇಳ್ದಾಗೆ ಆಗ್ತಿದ್ಯಲ್ಲ, ನೀನು ಯಾರ ಮೇಲೆ ತುಂಬ ನಂಬಿಕೆ ಇಟ್ಟಿದ್ಯೋ ಅವರೇ ತಿರುಗಿ ಬೀಳ್ತಾರೆ, ಅವರೇ ನಿನಗೆ ಪ್ರಶ್ನೆ ಮಾಡ್ತಾರೆ, ಜೊತೆಗೆ ನಿನ್ನ ಕಂಟ್ರೋಲಲ್ಲಿ ಏನೂ ಇರೋದಿಲ್ಲ, ಬಲ್ತಿರೋ ರೆಕ್ಕೆ ಬಲ್ತಿರೋ ಹಕ್ಕಿ ಆರೋಕ್ ಶುರು ಮಾಡುತ್ತೆ, ನಿನ್ನ ವಿರುದ್ಧ ತಿರುಗಿ ಬೀಳುತ್ತೆ ನಿನ್ನ ಮಗ ಕೂಡ ಅಂತ ಹೇಳಿದ ಮಾತು ನೆನಪಾಗಿದೆ. ಇಲ್ಲಿ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗ ಇದನ್ನ ಮಾಡೋಕೆ ಬಿಡುವುದಿಲ್ಲ ನಾನು ಅಂತ ಹೇಳ್ತಿದ್ರೆ, ದಯವಿಟ್ಟು ಅಮ್ಮ ಈ ರೀತಿ ಮಾಡಬೇಡ ನೀನು, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದ ತಕ್ಷಣ ಈ ಕಡೆ ಗಂಗಕ್ಕ, ಎಲ್ಲರ ಮನೇಲೂ ಇದೇ ತಾನೇ, ಮನ್ಸಲ್ಲಿದ್ದಿದ್ದು ಬಾಯಲ್ಲಿ ಬಂತ ಅಷ್ಟೇ ಅಂತ ಕಾವೇರಿ ಅವ್ರ ಬಗ್ಗೆ ಮಾತಾಡ್ಬಿಡ್ತಾರೆ. ಇದ್ರಿಂದ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಏನ್ ಮಾತಾಡ್ತಿದ್ರ ಗಂಗಕ್ಕ ನೀವು ಅಂದಾಗ, ಅದು ಹಾಗಲ್ಲ, ಎಲ್ಲೂ ಕೂಡ ಸೊಸೆಗಿಂತ ಮಗನೇ ಹೆಚ್ಚು ಅಲ್ವಾ, ಹಾಗೆ ಕಾವೇರಮ್ಮ ಕೂಡ ಅದೇ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳೋಕ್ ಬಂದೆ ಅಷ್ಟೇ ಅಂದಾಗ, ನಮ್ಮಮ್ಮ ಎಲ್ರ ಥರ ಅಲ್ಲ, ನಮ್ಮನೆ ಎಲ್ರ ಥರ ಅಲ್ಲ, ಲಕ್ಷ್ಮಿಯವರು ನಮ್ಮನೆಗೆ ಸುಮ್ಮನೆ ಬಂದಿಲ್ಲ, ನಮ್ಮ ಲಕ್ಷ್ಮಿಯವರು ನಮ್ಮನೆಗೆ ಬಂದು ನಮಗೋಸ್ಕರ ಎಷ್ಟು ಮಾಡಿದ್ದಾರೆ, ನಾವು ಖುಷಿಯಾಗಿರ್ಬೇಕು ಅಂತ ನಮ್ಮನೆಯವ್ರ ನೋವೆಲ್ಲ ತಮ್ಮ ನೋವು ಅಂತಾನೆ ಹಾಕೊಂಡು ಎಲ್ವನ್ನ ಎದುರಿಸಿದ್ದಾರೆ. ಅಂಥವ್ರ ಜೀವನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ, ನಾನು ಉಳಿಸ್ಕೊಂಡೆ ಉಳಿಸ್ಕೋತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿಯವರು ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಮಗ ಮಾತ್ರ ತನ್ನ ಅಮ್ಮನ ಮಾತನ್ನ ಮೀರಿ ಕಾ ಲಕ್ಷ್ಮಿನ ಬದುಕಿಸ್ಕೊಳ್ಳೋಕೆ ಮುಂದಾಗೆ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ಎಷ್ಟೇ ಹೇಳಿದ್ರು ಕೂಡ ಕಾವೇರಿಯವರು ಅಜ್ಜಿ ಮಾತನ್ನು ಕೂಡ ಕೇಳ್ತಿಲ್ಲ. ಇಲ್ಲಿ ತನ್ನ ಮಾತೆ ನಡಿಬೇಕು, ತನ್ನ ಮಗ ತನ್ನ ಮಾತನ್ನ ಮೀರಬಾರ್ದು ಅಂತಾನೆ ಅವರು ಬಯಸ್ತಾ ಇದ್ದಾರೆ. ಇಲ್ಲಿ ತನ್ನ ಪುಟ್ಟಾಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಅವಳಿಗೋಸ್ಕರ ನನ್ನ ಮಗ ಯಾಕೆ ಕಷ್ಟ ಪಡ್ಬೇಕು ಅಂತ. ಅದಕ್ಕೆ ಇಲ್ಲಿ ನೋಡು ಅಮ್ಮ, ನನ್ನಮ್ಮ ಯಾವತ್ತೂ ಕೂಡ ಮತ್ತೊಬ್ರು ಅತ್ತೆ ಥರ ಅಲ್ಲ, ಸೊಸೆ ವಿರುದ್ಧ ಮಾತಾಡೋದು ಆ ರೀತಿ ಅಲ್ಲ. ನನ್ನ ಅಮ್ಮ ಯಾವತ್ತೂ ಕೂಡ ಸೊಸೆನ ಮಗಳಾಗಿ ಪ್ರೀತಿ ಮಾಡಿದವಳು, ಅಂಥವಳು ಇವತ್ತು ನನ್ನ ಮಗಂಗೆ ತೊಂದರೆ ಆಗತ್ತೆ ಅಂತ ಈ ರೀತಿ ಸೊಸೆನ ಅಸಡ್ಡೆ ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ ಅಮ್ಮ. ನನ್ನಮ್ಮ ಯಾವತ್ತಿದ್ರೂ ಆ ರೀತಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ಬೇರೆ ಮನೆಯೇ ಬೇರೆ, ನಮ್ಮ ಮನೆಯೇ ಬೇರೆ. ನನ್ನಮ್ಮ ಯಾವತ್ತೂ ಕೂಡ ಲಕ್ಷ್ಮಿನ ಮಗಳಾಗಿ ಪ್ರೀತಿ ಮಾಡ್ತವ್ರು ಅಂತ ನನಗೆ ಗೊತ್ತದೆ ಅಂತ ವೈಷ್ಣವ್ ಹೇಳ್ತಿದ್ದಾರೆ. ದಯವಿಟ್ಟು ಅಮ್ಮ, ನಿನ್ನ ಮಗನ ಜೀವ ಅಲ್ಲಿದೆ, ದಯವಿಟ್ಟು ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಕೊಡು, ನಾನಂತೂ ಮಹಾಲಕ್ಷ್ಮಿಯವ್ರನ್ನ ಉಳಿಸ್ಕೊಂಡೆ ಉಳಿಸ್ಕೋತೀನಿ ಅಂತಿದ್ರೆ, ಈ ಕಡೆ ಗಂಗಕ್ಕ ನೋಡಿದ್ರ ಅಜ್ಜಿ, ಇನ್ನು ನಾವು ಹೆದರಲೇಬೇಕಾಗಿಲ್ಲ. ದೇವಸ್ಥಾನಕ್ಕೆ ಬಂದ್ಮೇಲೆ ಮನ್ಸಲ್ಲಿರೋ ಮಾತೆಲ್ಲ ಆಚೆ ಬರ್ತದ. ಲಕ್ಷ್ಮಕ್ಕ ಇಲ್ಲದೆ ಬದುಕೋದಿಲ್ಲ ಅಂತ ಹೇಳಿದ್ರು ವೈಷ್ಣವಣ್ಣ. ಅಂದಮೇಲೆ ಲಕ್ಷ್ಮಕ್ಕನ ಉಳಿಸ್ಕೊಳ್ದೆ ಇರ್ತಾರ ಅಂತ ಹೇಳ್ತಿದ್ದಾರೆ. ನೋಡು ಕಾವೇರಿ, ದಯವಿಟ್ಟು ಅಡ್ಡ ಬರ್ಬೇಡ, ಜಾಗ ಬಿಟ್ಬಿಡು, ವೈಷ್ಣವ್ ಪೂಜೆನ ಅರ್ಧಕ್ಕೆ ನಿಲ್ಲಿಸ್ಬೇಡ, ಮುಂದುವರಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾವೇರಿ ಅವ್ರು ಮಾತ್ರ ಇಲ್ಲ ಅಂತ ಹೇಳಿ ತಡೆದ್ರೆ, ನಾನಿವತ್ತು ನಿನ್ನನ್ನೇ ಬಿಡೋದಿಲ್ಲ, ನೀನ್ ಏನೇ ಮಾಡಿದ್ರು ಪೂಜೆನ ನಿಲ್ಸೋಕ್ ಬಿಡೋದಿಲ್ಲ ನಾನು ಅಂತ ಹೇಳಿ ಕಾವೇರಿ ಅವ್ರನ್ನ ಇಟ್ಕೊಂಡು ರುಬ್ಬಿ ಈ ಕಡೆ ಕರ್ಕೊಂಡ್ ಬರ್ತಾರೆ. ವೈಷ್ಣವ್ ಪೂಜೆ ಮಾಡೋಕೆ ಶುರು ಮಾಡ್ತಾರೆ. ಈ ಕಡೆ ಸುಪ್ರೀತ್ ಅವರು ಅಂಕಿತ್ಗೆ ಗೊಂಬೆನ ತಗೊಂಡ್ ಬಾ ಅಂತ ಹೇಳಿದ್ದಾರೆ. ಅದು ಲಕ್ಷ್ಮಿ ಗೊಂಬೆ ಅವ್ರಮ್ಮ ಕೊಟ್ಟಿದ್ದನ್ನ ಅದನ್ನೇ ತಗೊಂಡ್ ಬರ್ತಾ ಇದ್ರೆ ಇಲ್ಲಿ ವಿಧಿ ಬಂದದ್ದೆ, ಏನಿದು ಎಲ್ಲ ತಗೊಂಡ್ ಹೋಗ್ತಿದ್ಯಾ ಇದನ್ನ ಅಂದಾಗ ಲಕ್ಷ್ಮಿ ಅತ್ತಿಗೆಗೆ ತಗೊಂಡು ಹೋಗ್ತಿದ್ದೀನಿ, ಇದನ್ನ ನೋಡಿದ್ರಾರು ಅವ್ರಿಗೆ ನೆನಪಿನ ಶಕ್ತಿ ಬರ್ಬಹುದು, ಪ್ರಜ್ಞೆ ಬರ್ಬಹುದು ಅಂತ ಅಂದಾಗ, ಏನಿದು ಹಳೆ ಫಿಲಿಮ್ಸ್ನ ಇನ್ನೂ ನೋಡೋದ್ ಬಿಟ್ಟಿಲ್ವಾ, ಹಳೆ ಫಿಲಿಮ್ಸ್ನ ಈಗಲೂ ಕೂಡ ನೋಡ್ಕೊಂಡು ಅದೇ ರೀತಿ ನಡೆಯುತ್ತೆ ಅನ್ಕೊಂಡಿದ್ರೆ ನಿಮ್ಗೆ ಏನು ಹೇಳ್ಬೇಕು ಏನು ಅಂತ ಗೊತ್ತಾಗ್ತಿಲ್ಲ. ಡಾಕ್ಟರಿಂದ ಆಗದೆ ಇರೋದು ಈ ಗೊಂಬೆಯಿಂದ ಆಗತ್ತಾ ಅಂದಾಗ ಇದು ಅವ್ರ ಅಮ್ಮ ಕೊಟ್ಟಿದ್ದಂತೆ, ಈ ಆಶೀರ್ವಾದ ಅವ್ರ ಮೇಲೆ ಇರಬಹುದಲ್ವಾ ಅಂತ ಹೇಳಿದಾಗ ಹೌದೌದು ಸರಿ ನಾನು ಬರ್ತೀನಿ, ನನಗೂ ಏನು ಮಾಡೋ ಕೆಲಸ ಇಲ್ಲ, ಅಲ್ಲಿ ಈ ಒಂದು ಮ್ಯಾಜಿಕ್ ಮಿರಾಕಲ್ ಹೇಗಾಗುತ್ತೆ ಅಂತ ನನಗೂ ಕೂಡ ಟೈಮ್ ಪಾಸ್ ಆಗುತ್ತೆ, ನೋಡೋಕ್ ಬರ್ತೀನಿ ಅಂತ ಅವರು ಕೂಡ ಬಂದಿದ್ದಾರೆ. ಇದನ್ನ ಸುಪ್ರೀತ್ ಅವ್ರಿಗೆ ಅಂಕಿತ್ ಹಾಸ್ಪಿಟಲ್ಗೆ ಬಂದು ಕೊಡ್ತಿದ್ದಾಗ ಏನ್ ಇದರಿಂದ ಆಗುತ್ತಾ ಅಂದಾಗ ಯಾಕೆ ಮಾತಾಡ್ತಿದ್ಯಾ ವಿಧಿ ಈ ರೀತಿ, ಆದ್ರೂ ಆಗ್ಬಹುದಲ್ವಾ, ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಆ ಗೊಂಬೆನ ತಗೊಂಡ್ ಬಂದು ಲಕ್ಷ್ಮಿ ಅವ್ರ ಹತ್ರ ಬರ್ತಾರೆ. ಈ ಕಡೆ ಕೀರ್ತಿ ಆ ಒಬ್ಬ ಭಿಕ್ಷುಕ ರೌಡಿ ಜೊತೆ ಅವರ ಅಡ್ಡಾಗ್ ಬಂದಿದ್ದಾರೆ. ಯಾರ ರೌಡಿಗಳನ್ನ ಹುಡ್ಕೊಂಡ್ ಬಂದಿದ್ದಾರೋ ಅಲ್ಲಿಗೆ ಎಲ್ಲಿರ್ತಾರ ಅವರು ಅಂದಾಗ ಹೌದು ನೀವ್ ಹೇಳಿರೋ ಇಬ್ರು ಕೂಡ ಇಲ್ಲೇ ಇರ್ತಾರೆ, ಬೇರೆಯವರು ಕೂಡ ಇಲ್ಲೇ ಇರ್ತಾರೆ ಅಂದಾಗ ಸರಿ ಆಯ್ತು ಹೋಗಿ ಕರ್ಕೊಂಡ್ ಬನ್ನಿ ಅಂದಾಗ ನನ್ನ ಕಾಲ್ಗೆ ರಾಡ್ ಹಾಕ್ಬಿಟ್ಟಿದ್ದಾರೆ, ಸಾರಿ ಮೇಡಮ್ ಆಗಲ್ಲ ಅಂದಾಗ ನಾನು ಹತ್ರ ಏನು ಅಗ್ರಿಮೆಂಟ್ ಬರ್ಸ್ಕೊಂಡಿದ್ರ ಚಿಕ್ಕ ಬಿಲ್ಡಿಂಗು ದೊಡ್ಡ ಬಿಲ್ಡಿಂಗು ಅಂತ ಸುಮ್ಮನೆ ಹೋಗಿ ಕರ್ಕೊಂಡ್ ಬನ್ನಿ ಅಂದಾಗ ನೀವು ಪೊಲೀಸ್ ಅವರಲ್ಲ ತಾನೇ ಅಂತ ಕ್ಲಾರಿಟಿ ತಗೊಳಕ್ ಮುಂದಾದ್ರೆ ಪೊಲೀಸ್ ಅವರಲ್ಲ, ನೀವು ಇದೇ ರೀತಿ ಮಾತಾಡ್ತಿದ್ರೆ ಪೊಲೀಸ್ ಅವ್ರು ಕಾಲು ಮಾಡ್ತೀನಿ, ಒಂದ್ ಲಕ್ಷ ರೂಪಾಯಿ ವಾಪಸ್ಸು ಕೂಡ ತಗೋತೀನಿ ಅಂತ ಕೀರ್ತಿ ಹೇಳ್ತಾರೆ. ನಂತರ ಅಲ್ಲಿ ಎಸ್ಪಿಟ್ ಆಡ್ತಿರ್ತಾರೆ ರೌಡಿಗಳು, ಅಲ್ಲಿಗೆ ಹೋಗ್ತಾರೆ. ಭಿಕ್ಷುಕರು ನಿಮ್ಗೆ ದುಡ್ಡು ಮಾಡ್ತಕ್ಕಂಥ ಒಂದ್ ಕೊಳನ ಕರ್ಕೊಂಡ್ ಬಂದಿದ್ದೀನಿ, ಸುಪಾರಿ ಕೊಡ್ಬೇಕಂತ ಅಂತ ಹೇಳಿದಾಗ ಕರ್ಕೊಂಡ್ ಬಾ ಅವ್ರನ್ನ ಅಂತ ರೌಡಿಗಳು ಹೇಳ್ತಾರೆ. ಕೀರ್ತಿ ಉಡ್ಕೊಂಡ್ ಬಂದಿರ್ತಕ್ಕಂಥ ರೌಡಿಗಳು ಅವ್ರು ಇಲ್ಲಿಗೆ ಬರೋದಿಲ್ವಂತೆ, ನೀವೇ ಬರ್ಬೇಕಂತ ಅಂದಾಗ ಸರಿ ಆಯ್ತು ಅಂತ ಕೆಳಗಡೆ ಇಳಿದು ಬರ್ತಾರೆ. ಕೈ ಕಾಲು ತೆಗಿಬೇಕು, ಕಾಲು ತೆಗಿಬೇಕು ಏನು ಅಂತ ಕೇಳ್ತಿದ್ದಾಗೆ ಅದನ್ನೆಲ್ಲ ನಾನು ಹೇಳ್ತೀನಿ ಅಂತ ಕೀರ್ತಿ ಚೇರ್ ಮೇಲೆ ರಬ್ಬಲ್ ಆಗಿ ಕೂತು ಮಾತಾಡ್ತಿದ್ರೆ ಅವ್ರನ್ನ ನೋಡಿದ್ದೆ ಇದು ಘಾಟು ಕಣೋ ಅಂತ ಹೇಳಿ ಗಾಬರಿ ಆಗ್ತಿದ್ದಾರೆ. ಏನ್ ಇವ್ರನ್ನ ಕರ್ಕೊಂಡ್ ಬಂದಿದ್ಯಾ ಇಲ್ಲಿಗೆ ಅಂತ ವ್ಯಕ್ತಿ ಮೇಲೂ ಕೂಡ ರೌಡಿಗಳು ರೇಗ್ತಾ ಇದ್ರೆ ಅವ್ರು ಕರ್ಕೊಂಡ್ ಬಂದಿದ್ದಲ್ಲ, ನಾನೇ ನಿಮ್ಮನ್ನ ಹೊಡ್ಕೊಂಡ್ ಬಂದಿದ್ದು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕೀರ್ತಿಯ ಅಬ್ಬರ ಜೋರಾಗಿದೆ. ಇಲ್ಲಿ ಥರ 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 ಅಂತ ರೌಡಿಗಳು ನಡಕ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈ ಕಡೆ ವೈಷ್ಣವ್ ತನ್ನ ಹೆಂಡತಿ ಮಹಾಲಕ್ಷ್ಮಿಗೋಸ್ಕರ ಪೂಜೆ ಮಾಡಿ ಫೈನಲಿ ಕಷ್ಟಪಟ್ಟು ವ್ರತನ ಕಂಪ್ಲೀಟ್ ಮಾಡೇ ಬಿಡ್ತಾರೆ. ನಂತರ ಎಲ್ಲ ಕೂಡ ಆಯ್ತು, ಈಗ ಮಹಾಮಂಗಳಾರತಿ ಆದ್ರೆ ನಿಮ್ಮ ವ್ರತ ಕಂಪ್ಲೀಟ್ ಆಗುತ್ತೆ, ನಂತರ ಪ್ರಸಾದ ಕೊಡ್ತೀನಿ, ಅದನ್ನ ತಗೊಂಡೋಗಿ ಯಾರಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರು ಅವ್ರಿಗೆ ಹೋಗಿ ಕುಂಕುಮ ಹಚ್ಚಿ ಅಂತ ಹೇಳ್ತಾರೆ. ಹಣ ಏನಿಲ್ಲ, ಲಕ್ಷ್ಮಕ್ಕ ಹುಷಾರಾಗ್ತಾರೆ ನೀವು ಕುಂಕುಮ ಹಚ್ಚಿದ ತಕ್ಷಣ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮನ ಹತ್ರ ಬಂದು ವೈಷ್ಣವ್ ಅಮ್ಮ ಮಹಾಮಂಗಳಾರತಿ ಮಾಡ್ತಾರಂತೆ ಬಾಮ್ಮ ಅಂತಕ, ಆದ್ರೂ ಪುಟ್ಟ ನೀನು ಅನ್ಕೊಂಡಿದ್ದನ್ನ ಸಾಧಿಸ್ಬಿಟ್ಟ ಅಲ್ವಾ ಅಂತಕ, ಅಮ್ಮ ಏನಮ್ಮ ಮಾತಾಡ್ತಿದ್ಯಾ, ಈಗ ವೈಷ್ಣವ ನಾನು ನನ್ನ ಲಕ್ಷ್ಮಿ ಹುಷಾರಾಗ್ತಾರೆ ಅಂತ ನನಗೆ ಖುಷಿ ಆಗ್ತದೆ, ನೆಮ್ಮದಿ ಆಗಿದೆ ನಾನು, ನನ್ನ ನೆಮ್ಮದಿ ನಿನಗೆ ಬೇಕಿಲ್ವಮ್ಮ ಅಂತ ಕೇಳಿದಾಗ ನನಗೆ ನಿನ್ನ ನೆಮ್ಮದಿ ಪುಟ್ಟ, ನೀನು ಯಾವಾಗ ಅವಳು ಇಲ್ಲದೆ ಬದುಕೋದಿಲ್ಲ ಅಂದ್ಯೋ ಆಗಲೇ ನೀನು ನನ್ನ ನೆಮ್ಮದಿನ ಕಿತ್ಕೊಂಡ್ಬಿಟ್ಟೆ ಅಂತ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಮಹಾಮಂಗಳಾರತಿ ಆಗ್ತಾ ಇದೆ. ನಂತರ ಇಲ್ಲಿ ಗಂಗಕ್ಕ ಅಂತೂ ತುಂಬಾನೇ ಮಾತಾಡ್ತಿದ್ದಾರೆ, ಎಷ್ಟು ಪ್ರೀತಿ ಮಾಡ್ತಾರೆ ಹಾಗೆ ಹೀಗೆ ಅಂತ. ಇದರಿಂದ ಕಾವೇರಿ ಅವರು ಇದೆಲ್ಲ ಆಗಿರೋದೇ ಈ ಗಂಗಾಯಿಂದ, ಮೊದಲು ಅವಳನ್ನ ಮನೆಯಿಂದ ಓಡಿಸ್ಬೇಕು ಅಂತ ಅನ್ಕೋತಿದ್ದಾಗೆ ಅತ್ತೆ ಬಂದಿದ್ದೆ ಕಾವೇರಿ ಅಂತ ಹೇಳ್ತಿದ್ದಾರೆ. ಅತ್ತೆನ ನೋಡಿ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ ಕಾವೇರಿ. ಇದೆಲ್ಲದರ ನಡುವೆ ಸುಪ್ರೀತ್ ಅವ್ರು ಬಂದಿದ್ದೆ ಗೊಂಬೆನ ಇಟ್ಟು, ಲಕ್ಷ್ಮಿ ಎದೇಳು ಲಕ್ಷ್ಮಿ, ನಿಮ್ಮಮ್ಮ ನೀನು ಕೊಟ್ಟಿದ್ದಿದ್ ಗೊಂಬೆ, ನಿಮ್ಮಮ್ಮ ಎದ್ದಿದ್ರೆ ನಿನ್ನ ಈ ರೀತಿ ನೋಡ್ತಿದ್ರ, ದಯವಿಟ್ಟು ಲಕ್ಷ್ಮಿ ಎದೇಳು, ನಿನ್ನ ಅಮ್ಮಂಗೋಸ್ಕರನಾದ್ರೂ ಎದೇಳು, ನೀನು ಇಲ್ಲಿಂದ ಇಲ್ಲದೆ ಈ ಮನೆ ಬಡ ಬಡ ಅಂತಿದೆ, ದಯವಿಟ್ಟು ಲಕ್ಷ್ಮಿ ನೀನು ಎಚ್ಚರ ಆಗಬೇಕು, ನಾವು ಎಲ್ಲರೂ ಕೂಡ ನಿನಗೋಸ್ಕರ ಕಾಯ್ತಾ ಇದ್ದೀವಿ, ದಯವಿಟ್ಟು ಎದೇಳು ಲಕ್ಷ್ಮಿ ಅಂತ ಹೇಳಿ ಹೇಳ್ತಾ ಇದ್ರೆ ರೆಸ್ಪಾಂಡ್ ಮಾಡಿಬಿಡ್ತಾಳೆ ಲಕ್ಷ್ಮಿ. ತಕ್ಷಣ ಡಾಕ್ಟರ್ನ ಕರೀತಾರೆ. ಇಲ್ಲಿ ಲಕ್ಷ್ಮಿ ರೆಸ್ಪಾಂಡ್ ಮಾಡ್ತಿದ್ದಾಳೆ ಅಂತ ಕೃಷ್ಣ, ಅಂಕಿತ್ ಹಾಗೆ ವಿಧಿ ಕೂಡ ಬರ್ತಾರೆ. ಅದ್ರಲ್ಲಿ ಏನಿದೆ, ಅದು ನಾರ್ಮಲ್ ಅಷ್ಟೇ, ಅವ್ರಿಗೆ ನೀವು ಮಾತಾಡ್ತಿರೋದೆಲ್ಲ ಕೇಳಿಸ್ತದೆ, ಅದಕ್ಕೋಸ್ಕರನೇ ಅವ್ರು ರಿಯಾಕ್ಟ್ ಮಾಡ್ತಿದ್ದಾರೆ, ಬಟ್ ಎಚ್ಚರ ಆಗ್ತಾ ಇಲ್ಲ ಅಂದಾಗ ಯಾವಾಗ ಎಚ್ಚರ ಆಗ್ತಾರೆ ಡಾಕ್ಟರ್ ಅಂತ ಕೃಷ್ಣ ಅವ್ರು ಕೇಳಿದಕ್ಕೆ ಅವ್ರಿಗೆ ಯಾವಾಗ ಸಾಧ್ಯ ಆಗುತ್ತೋ ಅವಾಗ ಎಚ್ಚರ ಆಗ್ತಾರೆ, ಯಾವಾಗ ಅಂತ ನಮ್ಮಿಂದ ಹೇಳೋಕ್ಕಾಗಲ್ಲ ಅಂದಾಗ ಹೌದೌದು ಇವಳು ಎಷ್ಟೊತ್ತು ಹೀಗೆ ಎಚ್ಚರ ಇಲ್ಲದೆ ಮಲಗಿರ್ತಾಳೋ ಅಷ್ಟೊತ್ತು ನಮ್ಮ ಮನೇಲಿ ನೆಮ್ಮದಿನೇ ಇರತ್ತೆ, ಏನಿದೆಲ್ಲ ಮಿರಾಕಲ್ ಇಲ್ಲಿಂದ ಎಲ್ಲ ಕೂಡ ಸಾಧ್ಯ ಆಗುತ್ತಾ ಅಂತ ವಿಧಿ ಹೇಳ್ತಿದ್ರೆ ಈ ಕಡೆ ಅಪ್ಪ ಖಂಡ ಕಾಡ್ತಾರೆ ಕೃಷ್ಣ ಅವರು. ನಂತರ ಇಲ್ಲಿ ಸುಪ್ರೀತಾ ಖಂಡಿತ ಲಕ್ಷ್ಮಿ ಆದಷ್ಟು ಬೇಗ ಎಚ್ಚರ ಆಗ್ತಾಳೆ, ಅವಳು ಮನಸ್ಸಿಂದ ತುಂಬಾನೇ ಗಟ್ಟಿ ಇದ್ದಾಳೆ ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಕೀರ್ತಿ ಅಬ್ಬರಿಸಿದಾಳೆ, ರೌಡಿಗಳು ಸತ್ಯ ಹೇಳ್ತಾರ. ಈ ಕಡೆ ಕಾವೇರಿಗೆ ಅತ್ತೆ ಬಂದು ಕೊಡೋ ಎಚ್ಚರಿಕೆ ಏನು, ಲಕ್ಷ್ಮಿ ಎಚ್ಚರ ಆಗ್ತಾಳ, ವೈಷ್ಣವ್ ಕುಂಕುಮನ ತಂದು ಇಡ್ತಿದ್ದಾಗೆ ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡಿ.